ಸರಿ ಇಲ್ಲ ಮುಖ್ಯಮಂತ್ರಿ ಕುರ್ಚಿಗಾಗಿ ಕಚ್ಚಾಡ್ತಾ ಇದ್ದಾರೆ ಹೀಗಾಗಿ ರಾಜ್ಯ ಸರ್ಕಾರದಲ್ಲಿ ಎರಡು ಮೂರು ಗುಂಪುಗಳಾಗಿದೆ ಒಂದು ಸಿದ್ದರಾಮಯ್ಯನವರ ಗುಂಪು ಇನ್ನೊಂದು ಕೆಲವರು ವೀರಶೈವ ಗಾಯಿತರದೊಂದು ಗುಂಪು ಮತ್ತು ದಲಿತರದೊಂದು ಮುಖ್ಯಮಂತ್ರಿ ಸ್ಥಾನ ಆಡಳಿತ ಪುಷದ ಹೋಗಿದೆ ಆರ್ಥಿಕವಾಗಿ ಸರ್ಕಾರ ದಿವಾಳಿ ಆಗಿದೆ ಅಷ್ಟೇ ಅಲ್ಲದೇ ಹಿಂದೆ ಕೆಲವು ಆಡಳಿತ ಪಕ್ಷದ ಶಾಸಕರನ್ನು ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ ಗಳನ್ನ ಮಾಡಿದ್ದಾರೆ ಮಂತ್ರಿಗಳು ಅವ್ರಿಗೇನು ಕೆಲಸನೇ ಸಿಗದಂಗೆ ಮಾಡ್ತಾ ಇದ್ದಾರ ಫೈಲ್ಗಳೇ ಬರೋದಿಲ್ಲ ನಮ್ಮನ್ನು ಹಕ್ಕಕ್ಕೆ ತಗೊಳ್ಳೋದಿಲ್ಲ ಹೇಳಿ ಕೆಲವು ಶಾಸಕರೇನು ಬೋರ್ಡ್ ಕಾರ್ಪೊರೇಷನ್ ಚೇರ್ಮನ್ಗಳಾಗಿದ್ದಾರ ದೆಹಲಿ ಒಟ್ಟು ದೂರು ತೊಗೊಂಡು ಹೋಗಿದ್ದಾರೆ ಈಗಾಗಲೇ ಕೆಲವು ಮಾಧ್ಯಮಗಳಲ್ಲಿ ಬಂದಿದೆ ದೆಲ್ಲಿಗೆ ದೂರು ತಗೊಂಡು ಹೋಗ್ಬೇಕು ಒಟ್ಟಾರೆ ಈ ಸರ್ಕಾರದ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸರ್ಕಾರ ಒಂದು ಸತ್ತ ಪ್ರಾಣಿ ಆಗಿದೆ ಅದನ್ನು ಹರ್ಕೊಡ್ತಿದ್ದಕ್ಕೆ ಗಣಹತ್ಯಗಳು ಯಾವ ರೀತಿ ಕಚ್ಚಾಡ್ತಾ ಇದ್ದಾರೆ ಆ ರೀತಿ ಇವತ್ತು ಶಾಸಕರು ಮಂತ್ರಿಗಳು ಕಚ್ಚಾಡ್ತಾ ಇದ್ದಾರೆ ಅದಕ್ಕೆ ಸರ್ಕಾರ ಈಗಲಾದರೂ ಸಿದ್ದರಾಮಯ್ಯನವರು ಕೊಟ್ಟು ಜನಪರವಾದಂಥ ಆಡಳಿತ ಕೊಡಬೇಕು ಅಭಿವೃದ್ಧಿ ಮಾಡಬೇಕು ಕೇವಲ ಗಿಮಿಕ್ ಮಾಡಿ ಆಡಳಿತ ನಾನು ಗ್ಯಾರಂಟಿ ಕೊಟ್ಟೆ ಗ್ಯಾರಂಟಿ ಕೊಟ್ಟೆ ಗ್ಯಾರಂಟಿ ಬಗ್ಗೆ ನಮ್ದೇನು ವಿರೋಧ ಇಲ್ಲ ಬಡವರು ಕೊಡ್ತಕ್ಕಂಥದ್ದು ಯಾರು ಅರ್ಹ ಫಲಾನುಭವಗಳಿಂದ ನಾವು ಕೊಟ್ಟು ಏನು ತಕ್ಕ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ